ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಇನ್ನು ಟಿಪ್ಪು ಸುಲ್ತಾನ್ ಸುಲ್ತಾನ್ ಫತೇಹ್ ಅಲಿ ಸಾಹಬ್ ಟಿಪ್ಪು ಒಂದು ಡಿಸೆಂಬರ್ ಸಾವಿರದ ಏಳ್ನೂರ ಐವತ್ತೊಂದು ಮೇ ನಾಲ್ಕರಂದು ಹಾಗೂ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೆ ಸಾಮಾನ್ಯವಾಗಿ ಶೇರ್ ಎ ಮೈಸೂರು ಅಥವಾ ಮೈಸೂರಿನ ಹುಲಿ ಎಂದು ಕರೆಯಲ್ಪಡುವ ದಕ್ಷಿಣ ಭಾರತದಲ್ಲಿ ನೆಲೆಗೊಂಡಿರುವ ಮೈಸೂರು ಸಾಮ್ರಾಜ್ಯದ ಆಡಳಿತಗಾರರು ಕೂಡ ಆಗಿದ್ದರು. ಅವರು ರಾಕೆಟ್ ಫಿರಂಗಿ ದಳದ ಪ್ರವರ್ತಕರಾಗಿದ್ದರು. ಅವರು ಕಬ್ಬಿಣದ ಹೊದಿಕೆಯ ಮೈಸೂರಿಯನ್ ರಾಕೆಟ್ಗಳನ್ನು ವಿಸ್ತರಿಸುವಲ್ಲಿ ಮತ್ತು ಮಿಲಿಟರಿ ಕೈಪಿಡಿ ನಿಯೋಜಿಸಿದರು. ಅವರ ಆಳ್ವಿಕೆಯಲ್ಲಿ ಮೈಸೂರಿನ ಆರ್ಥಿಕತೆಯು ಉತ್ತುಂಗಕ್ಕೇರಿತ್ತು. ಇನ್ನು ಪುಲ್ಲಿಲೂರು ಕದನ ಮತ್ತು ಶ್ರೀರಂಗಪಟ್ಟಣದ ಮುತ್ತಿಗೆ ಸೇರಿದಂತೆ ಆಂಗ್ಲೋ ಮೈಸೂರು ಯುದ್ಧಗಳ ಸಮಯದಲ್ಲಿ ಅವರು ಬ್ರಿಟಿಷ್ ಪಡೆಗಳು ಮತ್ತು ಅವರ ಮಿತ್ರ ರಾಷ್ಟ್ರಗಳ ಪ್ರಗತಿಯ ವಿರುದ್ಧ ರಾಕೆಟ್ಗಳನ್ನು ಕೂಡ ನಿಯೋಜಿಸಿದರು. ಟಿಪ್ಪು ಸುಲ್ತಾನ್ ಮತ್ತು ಅವನ ತಂದೆ ಹೈದರ್ ಅಲಿ ತಮ್ಮ ಫ್ರೆಂಚ್ ತರಬೇತಿ ಪಡೆದ ಸೈನ್ಯವನ್ನು ಫ್ರೆಂಚರ ಜೊತೆ ಮೈತ್ರಿ ಮಾಡಿಕೊಂಡು ಬ್ರಿಟಿಷರೊಂದಿಗಿನ ಹೋರಾಟದಲ್ಲಿ ಮತ್ತು ಮೈಸೂರಿನ ಸುತ್ತಮುತ್ತಲಿನ ಇತರ ಶಕ್ತಿಗಳೊಂದಿಗೆ ಹೋರಾಟಗಳಲ್ಲಿ ಬಳಸಿದರು. ಮರಾಠರು ಸಿರಾ ಮತ್ತು ಮಲಬಾರ್, ಕೊಡಗು, ಬೇಡ್ನೂರು, ಕರ್ನಾಟಕ ಮತ್ತು ತಿರುವಂಕೂರು ಆಡಳಿತಗಾರರ ವಿರುದ್ಧ ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ತನ್ನ ತಂದೆ ಕ್ಯಾನ್ಸರ್ನಿಂದ ವಿದಾಯ ಹೇಳಿದ ನಂತರ ಟಿಪ್ಪು ಮೈಸೂರಿನ ಆಡಳಿತಗಾರರಾದರು. ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಮಂಗಳೂರು ಒಪ್ಪಂದದೊಂದಿಗೆ ಅವರು ಬ್ರಿಟಿಷರೊಂದಿಗೆ ಮಾತುಕತೆ ನಡೆಸಿದರು. ಇದು ಯುದ್ಧಕ್ಕೆ ಮುಂಚಿನ ಯಥಾಸ್ಥಿತಿಯಲ್ಲಿ ಯುದ್ಧವನ್ನು ಕೂಡ ಕೊನೆಗೊಳಿಸಿತು. ಟಿಪ್ಪು ತನ್ನ ನೆರೆಹೊರೆಯವರೊಂದಿಗೆ ನಡೆಸಿದ ಸಂಘರ್ಷಗಳಲ್ಲಿ ಮರಾಠ ಮೈಸೂರು ಯುದ್ಧವೂ ಸೇರಿತ್ತು. ಇದು ಗಜೇಂದ್ರಗಡ ಒಪ್ಪಂದಕ್ಕೆ ಸಹಿ ಹಾಕುವುದರೊಂದಿಗೆ ಕೊನೆಗೊಂಡಿತು. ಇನ್ನು ಟಿಪ್ಪು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಶತ್ರುವಾಗಿಯೇ ಉಳಿದನು. ಟಿಪ್ಪು ತನ್ನ ಆಳ್ವಿಕೆಯಲ್ಲಿ ಆಡಳಿತಾತ್ಮಕ ನಾವೀನ್ಯತೆಗಳನ್ನು ಪರಿಚಯಿಸಿದನು. ಅದರಲ್ಲಿ ಹೊಸ ನಾಣ್ಯ ವ್ಯವಸ್ಥೆ ಮತ್ತು ಕ್ಯಾಲೆಂಡರ್ ಮತ್ತು ಹೊಸ ಭೂಕಂದಾಯ ವ್ಯವಸ್ಥೆ ಕೂಡ ಸೇರಿವೆ. ಇದು ಮೈಸೂರು ರೇಷ್ಮೆ ಉದ್ಯಮದ ಬೆಳವಣಿಗೆಗೆ ನಾಂದಿ ಕೂಡ ಹಾಡಿತು. ಅವರು ಚನ್ನಪಟ್ಟಣ ಆಟಿಕೆಗಳಿಗೆ ನೀಡಿದ ಪ್ರೋತ್ಸಾಹಕ್ಕೆ ಕೂಡ ಹೆಸರುವಾಸಿಯಾಗುತ್ತಾರೆ. ಇನ್ನು ಭಾರತದ ಮಾಜಿ ರಾಷ್ಟ್ರಪತಿ doctor A P J Abdul Kalam ರವರು ಬೆಂಗಳೂರಿನಲ್ಲಿ ಮೂವತ್ತು ನವೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ತಮ್ಮ ಟಿಪ್ಪು ಸುಲ್ತಾನ್ ಶಾಹಿದ್ ಸ್ಮಾರಕ ಉಪನ್ಯಾಸದಲ್ಲಿ ಟಿಪ್ಪು ಸುಲ್ತಾನನನ್ನು ವಿಶ್ವದ ಮೊದಲ ಯುದ್ಧ ರಾಕೆಟ್ನ ಸಂಶೋಧಕ ಎಂದು ಕರೆದರು. ಇನ್ನು ಶ್ರೀರಂಗಪಟ್ಟಣದಲ್ಲಿ ಬ್ರಿಟಿಷರು ವಶಪಡಿಸಿಕೊಂಡ ಈ ಎರಡು ರಾಕೆಟ್ಗಳನ್ನು ಲಂಡನ್ನ ರಾಯಲ್ ಆರ್ಟಿಲರಿ ಮ್ಯೂಸಿಯಂನಲ್ಲಿ ಪ್ರದರ್ಶಿಸಲಾಯಿತು. ಇತಿಹಾಸಕಾರ ಡಾಕ್ಟರ್ ದುಲಾರಿ ಖುರೇಶಿ ಪ್ರಕಾರ ಟಿಪ್ಪು ಒಬ್ಬ ಸುಲ್ತಾನ್, ಒಬ್ಬ ಉಗ್ರ ಯೋಧ ರಾಜನಾಗಿದ್ದನು ಮತ್ತು ಅವನ ಚಲನೆಯಲ್ಲಿ ಎಷ್ಟು ಚುರುಕಾಗಿದ್ದನೆಂದರೆ ಶತ್ರುಗಳಿಗೆ ಅವನು ಒಂದೇ ಸಮಯದಲ್ಲಿ ಅನೇಕ ರಂಗಗಳಲ್ಲಿ ಹೋರಾಡುತ್ತಿದ್ದನೆಂದು ತೋರುತ್ತದೆ. ಟಿಪ್ಪು ಸುಲ್ತಾನ್ ದಕ್ಷಿಣದ ಎಲ್ಲ ಸಣ್ಣ ರಾಜ್ಯಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾದನು.
ಬ್ರಿಟಿಷ್ ಸೈನ್ಯವನ್ನು ಸೋಲಿಸಿದ ಕೆಲವೇ ಭಾರತೀಯ ಆಡಳಿತಗಾರರಲ್ಲಿ ಅವನು ಕೂಡ ಒಬ್ಬನಾಗಿದ್ದನು. ಟಿಪ್ಪು ಸುಲ್ತಾನನ ತಂದೆ ಮೈಸೂರಿನ ರಾಕೆಟ್ ತಂತ್ರಜ್ಞಾನದ ಬಳಕೆಯನ್ನು ಕೂಡ ವಿಸ್ತರಿಸಿದನು. ರಾಕೆಟ್ಗಳಲ್ಲಿ ಮತ್ತು ಅವುಗಳ ಬಳಕೆಯ ಮಿಲಿಟರಿ ಲಾಜಿಸ್ಟಿಕ್ಸ್ನಲ್ಲಿ ನಿರ್ಣಾಯಕ ಆವಿಷ್ಕಾರಗಳನ್ನು ಮಾಡಿದರು ಹಾಗೂ ರಾಕೆಟ್ ಲಾಂಚರ್ಗಳನ್ನು ನಿರ್ವಹಿಸಲು ಅವರು ತಮ್ಮ ಸೈನ್ಯದಲ್ಲಿ ಸಾವಿರದ ಇನ್ನೂರು ಜನ ವಿಶೇಷ ಸೈನಿಕರನ್ನು ನಿಯೋಜಿಸಿದರು. ಈ ಪುರುಷರು ಶಸ್ತ್ರಾಸ್ತ್ರಗಳನ್ನು ನಿರ್ವಹಿಸುವಲ್ಲಿ ಪರಿಣತರು ಕೂಡ ಆಗಿದ್ದರು ಮತ್ತು ಸಿಲಿಂಡರ್ನ ವ್ಯಾಸ ಮತ್ತು ಗುರಿಯ ಅಂತರದಿಂದ ಲೆಕ್ಕ ಹಾಕಿದ ಕೋನದಲ್ಲಿ ತಮ್ಮ ರಾಕೆಟ್ಗಳನ್ನು ಉಡಾಯಿಸಲು ತರಬೇತಿ ಕೂಡ ಪಡೆಯುತ್ತಾರೆ. ರಾಕೆಟ್ಗಳು ಅವುಗಳ ಮೇಲೆ ಜೋಡಿಸಲಾದ ಎರಡೂ ಬದಿಯ ಹರಿತವಾದ ಬ್ಲೇಡ್ಗಳನ್ನು ಹೊಂದಿದ್ದವು ಮತ್ತು ಸಾಮೂಹಿಕವಾಗಿ ಗುಂಡು ಹಾರಿಸಿದಾಗ ತಿರುಗಿ ದೊಡ್ಡ ಸೈನ್ಯದ ವಿರುದ್ಧ ಗಮನಾರ್ಹ ಹಾನಿಯನ್ನುಂಟು ಮಾಡಿದವು. ಹೈದರ್ನ ಮರಣದ ನಂತರ ಟಿಪ್ಪು ರಾಕೆಟ್ಗಳ ಬಳಕೆಯನ್ನು ಬಹಳವಾಗಿ ವಿಸ್ತರಿಸಿದನು ಮತ್ತು ಏಕಕಾಲದಲ್ಲಿ ಐದು ಸಾವಿರ ರಾಕೆಟ್ ಹೀರ್ಗಳನ್ನು ನಿಯೋಜಿಸಿದನು. ಇನ್ನು ಪೊಲ್ಲಿಲೂರು ಕದನದ ಸಮಯದಲ್ಲಿ ಟಿಪ್ಪು ನಿಯೋಜಿಸಿದ ರಾಕೆಟ್ಗಳು ಮತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಹಿಂದೆ ನೋಡಿದ್ದಕ್ಕಿಂತ ಹೆಚ್ಚು ಮುಂದುವರಿದವು. ಮುಖ್ಯವಾಗಿ ಪ್ರೊಪೆಲ್ಲಂಟ್ ಅನ್ನು ಹಿಡಿದಿಡಲು ಕಬ್ಬಿಣದ ಕೊಳವೆಗಳ ಬಳಕೆಯ ಕಾರಣದಿಂದಾಗಿ ಇದು ಕ್ಷಿಪಣಿಗಳಿಗೆ ಹೆಚ್ಚಿನ ಒತ್ತಡ ಮತ್ತು ದೀರ್ಘ ವ್ಯಾಪ್ತಿಯನ್ನು ಕೂಡ, ಅಂದರೆ ಎರಡು ಕಿಲೋಮೀಟರ್ ವ್ಯಾಪ್ತಿಯವರೆಗೆ ಕೂಡ ಸಾಧ್ಯವಾಗಿಸಿತು. ಇನ್ನು ಬ್ರಿಟಿಷ್ ದಾಖಲೆಗಳು ಮೂರನೇ ಮತ್ತು ನಾಲ್ಕನೇ ಯುದ್ಧಗಳಲ್ಲಿ ರಾಕೆಟ್ಗಳ ಬಳಕೆಯನ್ನು ವಿವರಿಸುತ್ತವೆ. ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ srirangapatnaದಲ್ಲಿ ನಡೆದ ಪರಾಕಾಷ್ಠೆಯ ಯುದ್ಧದ ಸಮಯದಲ್ಲಿ ಬ್ರಿಟಿಷ್ ಶೆಲ್ಗಳು ರಾಕೆಟ್ಗಳನ್ನು ಹೊಂದಿರುವ ಮ್ಯಾಗಝಿನ್ಗೆ ಬಡಿದವು. ಅದು ಸ್ಫೋಟಗೊಳ್ಳಲು ಕಾರಣವಾಯಿತು ಮತ್ತು ಕಪ್ಪು ಹೊಗೆಯ ಎತ್ತರದ ಮೋಡವನ್ನು ಯುದ್ಧ ಭೂಮಿಗಳಿಂದ ಮೇಲಕ್ಕೆತ್ತುವ ಬಿಳಿ ಬೆಳಕಿನೊಂದಿಗೆ ಕಳುಹಿಸಿತು. ನಾಲ್ಕನೇ ಯುದ್ಧದಲ್ಲಿ ಟಿಪ್ಪುವಿನ ಸೋಲಿನ ನಂತರ britisharu ಹಲವಾರು ಮೈಸೂರಿಯನ್ ರಾಕೆಟ್ಗಳನ್ನು ವಶಪಡಿಸಿಕೊಂಡರು. ಇವು ಬ್ರಿಟಿಷ್ ರಾಕೆಟ್ ಅಭಿವೃದ್ಧಿಯಲ್ಲಿ ಪ್ರಭಾವಶಾಲಿ ಕೂಡ ಆದವು. ಶೀಘ್ರದಲ್ಲೇ ನೆಪೋಲಿಯನ್ ಯುದ್ಧಗಳಲ್ಲಿ ಬಳಕೆಗೆ ತರಲಾದ ಕಾಂಗ್ರೇವ್ ರಾಕೆಟ್ಗೆ ಸ್ಫೂರ್ತಿ ಕೂಡ ಆಯಿತು. ಹಾಗೂ ಸಾವಿರದ ಏಳುನೂರ ಎಂಬತ್ತಾರರಲ್ಲಿ Tipu Sultan ತನ್ನ ತಂದೆಯ ನಾಯಕತ್ವವನ್ನು ಅನುಸರಿಸಿ ಇಪ್ಪತ್ತರಿಂದ ಎಪ್ಪತ್ತೆರಡು ಫಿರಂಗಿಗಳ ಯುದ್ಧ ನೌಕೆಗಳು ಮತ್ತು ಇಪ್ಪತ್ತರಿಂದ ಅರವತ್ತೈದು ಫಿರಂಗಿಗಳ ಯುದ್ಧ ನೌಕೆಗಳನ್ನು ಒಳಗೊಂಡ ನೌಕಾಪಡೆಯನ್ನು ನಿರ್ಮಿಸಲು ಕೂಡ ನಿರ್ಧರಿಸಿದನು. ಇನ್ನು ಸಾವಿರದ ಏಳುನೂರ ತೊಂಬತ್ತರಲ್ಲಿ ಅವನು ಕಮಾಲುದ್ದೀನ್ನನ್ನು ತನ್ನ ಮೀರ್ ಬಹರಾಗಿ ನೇಮಿಸಿದನು ಮತ್ತು ಜಮಲಾಬಾದ್ ಮತ್ತು ಮಜೀದಾಬಾದ್ನಲ್ಲಿ ಬೃಹತ್ ಡಾಕ್ ಯಾರ್ಡ್ಗಳನ್ನು ಸ್ಥಾಪಿಸಿದನು. ಟಿಪ್ಪು ಸುಲ್ತಾನನ ಅಡ್ಮಿರಾಲ್ಟಿ ಮಂಡಳಿಯು ಮೀರ್ ಯಾಮ್ನ ಸೇವೆಗಾಗಿ ಹನ್ನೊಂದು ಕಮಾಂಡರ್ಗಳನ್ನು ಒಳಗೊಂಡಿತ್ತು. ಒಬ್ಬ ಮೀರ್ ಯಾಮ್ ಮೂವತ್ತು ಅಡ್ಮಿರಲ್ಗಳನ್ನು ಮುನ್ನಡೆಸಿದನು ಮತ್ತು ಅವರಲ್ಲಿ ಪ್ರತಿಯೊಬ್ಬರಿಗೂ ಎರಡು ಹಡಗುಗಳಿದ್ದವು. Tipu Sultan ಹಡಗುಗಳು ತಾಮ್ರದ ತಳಭಾಗವನ್ನು ಹೊಂದಬೇಕೆಂದು ಆದೇಶಿಸಿದನು. ಇದು ಹಡಗುಗಳ ದೀರ್ಘಾಯುಷ್ಯವನ್ನು ಹೆಚ್ಚಿಸುವ ಒಂದು ಕಲ್ಪನೆಯಾಗಿತ್ತು ಮತ್ತು ಇದನ್ನು ಅಡ್ಮಿರಲ್ ಸಫ್ರೆನ್ ಟಿಪ್ಪುವಿಗೆ ಕೂಡ ಪರಿಚಯಿಸಿದನು. ಹೈದರ್ ಮತ್ತು ಟಿಪ್ಪುವಿನ ನಿರಂತರ ಯುದ್ಧ ಚಟುವಟಿಕೆಗಳಿಂದಾಗಿ ಅವರಿಗೆ ಶಿಸ್ತುಬದ್ಧ ನಿಂತ ಸೈನ್ಯದ ಅಗತ್ಯವಿತ್ತು. ಹೀಗಾಗಿ ರಜಪೂತರು, ಮುಸ್ಲಿಮರು ಮತ್ತು ಸಮರ್ಥ ಬುಡಕಟ್ಟು ಪುರುಷರನ್ನು ಮೈಸೂರು ಸೈನ್ಯದಲ್ಲಿ ಮೊದಲು ಅಸ್ತಿತ್ವದಲ್ಲಿದ್ದ ಕೃಷಿ ಮೂಲದ ಕಂದಾಚಾರ್ ಪಡೆಯ ಬದಲಿಗೆ ಪೂರ್ಣ ಸಮಯದ ಸೇವೆಗೆ ಸೇರಿಸಲಾಯಿತು. ಶತಮಾನಗಳಿಂದ ಯುದ್ಧಗಳಲ್ಲಿ ಭಾಗವಹಿಸಿದ್ದ ಸ್ಥಳೀಯ ಸೈನ್ಯದಿಂದ ಒಕ್ಕಲಿಗರನ್ನು ತೆಗೆದುಹಾಕುವುದು ಮತ್ತು ಅವರ ಬಾಡಿಗೆಯ ಬದಲಿಗೆ ಅವರ ಮೇಲೆ ಹೆಚ್ಚಿನ ತೆರಿಗೆಗಳನ್ನು ವಿಧಿಸುವುದು ಪರೋಕ್ಷವಾಗಿ ರೈತವಾರಿ ವ್ಯವಸ್ಥೆಯನ್ನು ಜಾರಿಗೆ ತರಲು ಕಾರಣವಾಯಿತು. ಈಗ ರೈತರು ತಮ್ಮ ಕೃಷಿ ಚಟುವಟಿಕೆಗಳಿಗಾಗಿ ಗುಲಾಮರನ್ನು ಅವಲಂಬಿಸಲು ಸಾಧ್ಯವಾಗಲಿಲ್ಲ, ಏಕೆಂದರೆ ಅವರ ಗುಲಾಮರು ಕೆಲವು ಸ್ಥಳಗಳಲ್ಲಿ ಸೈನ್ಯಕ್ಕೆ ಕೂಡ ದಾಖಲಾಗಿದ್ದರು. ಹೆಚ್ಚಿನ ತೆರಿಗೆಗಳನ್ನು ಪಾವತಿಸುವುದರ ಜೊತೆಗೆ ಅವರು ಗುಲಾಮರಿಗೆ ಆಹಾರವನ್ನು ನೀಡುವ ಮತ್ತು ಅವರ ಮದುವೆಗಳಿಗೆ ಹಣಕಾಸು ಒದಗಿಸುವ ಹೆಚ್ಚುವರಿ ಜವಾಬ್ದಾರಿಯನ್ನು ಸಹಿಸಿಕೊಳ್ಳಬೇಕಾಯಿತು. ಇದು ಮೈಸೂರಿನಲ್ಲಿ ಗುಲಾಮಗಿರಿ ವ್ಯವಸ್ಥೆಯನ್ನು ದುರ್ಬಲಗೊಳಿಸಲು ಕೂಡ ಕಾರಣವಾಯಿತು.